ಈಗ ಮಾದಪ್ಪ ಮತ್ತು ರಶ್ಮಿ ಕಾಂಬಿನೇಷನ್ ಸಿಕ್ಕಾಪಟ್ಟೆ ಹಿಟ್ ಕಾಂಬಿನೇಷನ್ ಈಗ ಆಲ್ರೆಡಿ. Because ಮಾವ ಸೊಸೆ ಈ ಥರ ಒಂದು ಕಾಂಬಿನೇಷನ್ ಹಿಟ್ ಆಗುತ್ತೆ, ಜನಗಳಿಗೆ ಹತ್ರ ಆಗುತ್ತೆ ಅಂತ ಯಾರು ಊಹೆ ಮಾಡಿರಲಿಲ್ಲ.
ಹೌದು, ನನಗೆ ಆಶ್ಚರ್ಯ ಅದು.
ಹೌದು.
ನಾನು ಕಾಮನ್ನಾಗಿ ಹಿಂಗೆ ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಸುಮಾರು ಜನ ಅದು ರಿಯಾಕ್ಟ್ ಮಾಡ್ತಾರಲ್ಲ ಫೇಸ್ಬುಕ್ಕಲ್ಲಿ, ನನಗೂ ಈ ಥರದ್ದೊಬ್ಬ ಮಾವ ಇರಬೇಕಿತ್ತು, ನಮ್ಮ ಮಾವನು ಹೀಗಿದ್ದರು, ಈಗಿಲ್ಲ ಅವರು, ಅಯ್ಯೋ ನನಗಿನ್ನೂ ಮದುವೆ ಆಗಲಿಲ್ಲ, ನನಗೂ ಈ ಥರದ್ದೇ ಮಾವ ಸಿಗಲಿಯಪ್ಪ ಅಂತ ಎಷ್ಟೋ ಜನ ಹೆಣ್ಮಕ್ಳು ಅದನ್ನು ಮೆಸೇಜ್ ಮಾಡಿದ್ದಾರೆ.
ಹ್ಮ್. ಹೌದು. ಹೌದು. ಹ್ಮ್. ಸರಿ. ಹೌದು.
ಅಂದರೆ ಆ ಥರದ್ದೊಂದು ಪ್ರೀತಿ ಬಾಂಧವ್ಯ ಬೇಕು ಅಂತ ಈಗಿಲ್ಲ ಅದು.
ಅದೇ.
ಏನಕ್ಕೆ ಅಂದರೆ ಮದುವೆ ಆದ ತಕ್ಷಣ ಸಪ್ರೇಟಾಗಿ ಹೋಗ್ತಾರೆ, ಇನ್ನೊಂದು ಮನೆ ಮಾಡ್ಕೊಳ್ತಾರೆ, ಇಲ್ಲಾಂದರೆ ಜಾಬಿಗೆ ಅಂತ ಇನ್ನೆಲ್ಲೋ ಹೋದವಾಗ ಗಂಡ ಗಂಡನ ಜೊತೆಗೆ ಹೋಗ್ತಾರೆ, ಅತ್ತೆ ಮಾವ ಎಲ್ಲ ಊರಲ್ಲಿ ಇರ್ತಾರೆ.
ಹ್ಮ್. ಹ್ಮ್. ಹೌದು.
ಹಾಗಾಗಿ ಬಹುಶಃ ಈಗ ಅದು ತುಂಬ ಕಡಿಮೆ ಆಗಿದೆಯಲ್ಲ, ಈಗ ಕೂಡು ಕುಟುಂಬ ಇಲ್ಲ, ಈಗ ಎಲ್ಲರೂ ಇಂಡಿವಿಜುವಲ್, ಎಲ್ಲೋ ಊರಿಗೆ ಹೋದವಾಗ ಮಾತ್ರ ಸಿಗ್ತಾರೆ ಅವರಿಗೆ.
ಹೌದು. ಕರೆಕ್ಟ್.
ಬಹುಶಃ ಅದನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಕಾಣುತ್ತೆ ಜನ.
ಹೌದು.
ಅದಕ್ಕಾಗಿ ಇದ್ರ ಮೂಲಕ ನೋಡಿ ಖುಷಿ ಪಡ್ತಾ ಇದ್ದಾರೆ.
ಹ್ಮ್.
ಈ ಥರದ್ದು ಕೈ ತುತ್ತು ತಿನ್ನಿಸೋದು, ಅದು ಎರಡೆರಡು ಸಾರಿ ಮೂರು ಮೂರು ಸಾರಿ ಕೈ ತುತ್ತು ತಿನ್ನಿಸಿದ್ದೀನಲ್ಲ ನಾನು, ಅದು ಬೇರೆ ಬೇರೆ ಸೀನ್ಗಳನ್ನು ಅದನ್ನೇ ಮಾಡಿಸಿದ್ದಾರೆ.
ಹೌದು. ಕರೆಕ್ಟ್. ಹೌದು.
ಯಾಕೆಂದರೆ ಜನರಿಗೆ ಅದು ಇಷ್ಟ ಆಗ್ತಾ ಇದೆ.
ಹೌದು. ಅದೇ ಎಸ್ಪೆಷಲಿ ಆ ಕೈ ತೂತ್ ಸೀನು, because ನಿಮ್ಗೆ ಗೊತ್ತಾದ್ಮೇಲೆ ಊಟ ಕೊಡ್ತಾ ಇಲ್ಲ ಇಲ್ಲಿ ಅಂತ ಹೇಳಿ ಒಟ್ಟಿಗೆ ಕೂರಿಸಿ ಕೈ ತುತ್ತು ಕೊಡೋದು, ಅಥವಾ ಪ್ರತಿಯೊಂದು ನಿಮಗೆ ಕೆಲವೊಂದ್ಸಲ ಈಗ ಫುಲ್ ಕಂಪ್ಲೀಟಾಗಿ ಗೊತ್ತಾಗೋಗುತ್ತೆ, ಇವ್ರು ಸರಿಯಾಗಿ ಫುಲ್ ಡಿಗ್ರೇಡ್ ಮಾಡ್ತಿದ್ದಾರೆ ಸೊಸೆನ ಅಂತ.
ಹ್ಞೂ ಹೌದು ಹೌದು ಹೌದು
ಅವಾಗ ನೀವು ಗನ್ ತಗೊಂಡು ಹೋಗಿ ಸಾಯ್ಸಕ್ಕೆ ಹೋಗೋದು ಎಲ್ರು ಅಂದರೆ ಇದ್ರೆ ಹಿಂಗೆ ಇರ್ಬೇಕಪ್ಪ ಅಂದರೆ ಈ ಥರ ಇರೋಕ್ಕೆ ಸಾಧ್ಯನಾ ಅಂತ ಕೆಲವ್ರಿಗೂ ಅನಿಸಿದೆ.
ಹೌದು
ಅಂದರೆ ಮಾವ ಅಂದರೆ ಈ ಥರ ಅಂದರೆ ಕಂಪ್ಲೀಟಾಗಿ ಅರ್ಥ ಮಾಡ್ಕೊಂಡು ಸೊಸೆಗೆ ಏನು ತೊಂದರೆ ಆಗ್ತಿದೆ ಅಂತ ಅದ್ರ ಪರವಾಗಿರೋದು.
ಹೌದು
ಎಸ್ಪೆಷಲಿ ಆ ಫೋಟೋ ಶೂಟ್ ಸೀನಲ್ಲೂ ಅಷ್ಟೇ, ನೀವು ಎಲ್ಲದರಲ್ಲೂ ಅಂದರೆ ಇದ್ದೀರಾ ಅಂದರೆ ನಿಮ್ಮ ಮತ್ತು ಅವರ ಸೊಸೆ ಕಾಂಬಿನೇಷನ್ನು ಅಂದರೆ ಅವ್ರು ರಿಯಾಕ್ಟ್ ಮಾಡೋ ರೀತಿ ನಿಮ್ಮ ಜೊತೆಗೆ ಅಂದರೆ ಏನು ಬೇಕಾದ್ರು ನೀನೊಂಥರ ಮಗಳಿದ್ದಂಗೆ ನನಗೆ, ದೇವ್ರ ಥರ ಅಂತೆಲ್ಲ ಅವ್ರ ಮುಂದೆ ಹೇಳೋದು ಸಖತ್ ಅದು ಆ್ಯಕ್ಚುಲಿ.
ಹೌದು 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 ಹೌದು
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇದು ಇದ್ರ ಬಗ್ಗೆ ಎಲ್ಲ?
ಹೌದು. ಅಂದರೆ ನನ್ನ ನಾನು ಇನ್ನೊಂದು ಗಮನಿಸ್ದಂಗೆ ಸರ್, ಸುಮಾರು ಸಿನಿಮಾ ಸೀರಿಯಲ್ಗಳಲ್ಲಿ ಎಲ್ಲ ಕಡೆಗೂ ಅತ್ತೆ ಮಾವ ಸೊಸೆ ಕಾಟ ಕೊಡೋದೇ ಇದೆ.
ಹ್ಮ್ ಹ್ಮ್. ಹೌದು ಹೌದು.
ಅದು ಜಾಸ್ತಿ ಆಗಿತ್ತೋ ಏನೋ, ಅದು ನೋಡ್ತಾ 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 ಜನರು ಹೇ ಇಷ್ಟೆಲ್ಲ ಇರಲ್ಲಪ್ಪ ಅಂತ ಅನಿಸ್ತಿತ್ತೋ ಏನೋ, ಇದು ಹಿಂಗೆ ಇವರು ಒಂದು ಉಲ್ಟಾ ಕೊಟ್ಟರಲ್ಲ ಜಿ ಅವರು, ಅದು ಇಷ್ಟ ಆಗ್ತಾ ಇದೆ.
ಕರೆಕ್ಟ್. ಹೌದು ಹೌದು. ಹೌದು. ಹೌದು.
ಹೇ ರಿಲೀಫ್, ಹಾಂ ಹೌದು ಇದು ಚೆನ್ನಾಗಿದೆ ಇದು, ಹೇ ಯಾ ಅಷ್ಟೆಲ್ಲ ಕೆಟ್ಟವ್ರು ಇರಲ್ಲಪ್ಪ, ಇವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ ಇವರು ಅನ್ನೋದು ಜನರಿಗೆ ಇಷ್ಟ ಆಗ್ತಾ ಇದೆ.
ಕರೆಕ್ಟ್. ಹ್ಮ್.
ಹಾಗಾಗಿ ಅದು ಮುಂದುವರಿತಾ ಇದೆ ಇದು.
ಕರೆಕ್ಟ್.
ಅದೇ ಹೇಳಿದ್ನಲ್ಲ ನಾನು, ನಾನು ಒಬ್ಬನೇ ಕಾರಣ ಅಲ್ಲ ಇದಕ್ಕೆ, ಆದರೆ ರೈಟ್ ಟೈಮಲ್ಲಿ ರೈಟ್ ಜಾಗದಲ್ಲಿ ಇದ್ದೀನಿ ಅನ್ನೋದು ನಂದೊಂದು ಪ್ಲಸ್ ಪಾಯಿಂಟ್ ಅಷ್ಟೇ.
ಹ್ಮ್. ಕರೆಕ್ಟ್.
ನನ್ನ ಜಾಗದಲ್ಲಿ ಯಾರೇ ಇದ್ರೂ ಅದನ್ನು ಮಾಡ್ತಿದ್ರು, ಅದನ್ನು ಇದು ಹೆಂಗೆ ಬರ್ತಿತ್ತೋ ಹಂಗೆ ಬರ್ತಿತ್ತು.
ಹ್ಮ್.
ಅದಕ್ಕೆ ಕತೆ ಮಾಡುವಾಗ ಚಾನಲ್ನವರು, ನಿರ್ದೇಶಕರು, ನಿರ್ಮಾಪಕರು, ನನ್ನ co artist, associates, makeup artist, ಪ್ರೊಡಕ್ಷನ್ನವರು, ಎಲ್ಲರೂ ಎಲ್ಲರೂ ಕಾರಣ ಅದಕ್ಕೆ.
ಹ್ಮ್. ಹ್ಮ್. ಹ್ಮ್.
ಕ್ಯಾಮ್ರಾಮೆನ್ನು ಎಲ್ಲರೂ ಕಾರಣ. ಅವ್ರಿಗೆಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು.
ಹೌದು.
ನಾನು ಹೋದ ತಕ್ಷಣ ನಾನು ಒಬ್ಬನೇ ಮಾಡೋಕ್ಕಾಗಲ್ಲ. ಈಗ ನೋಡಿ, ಈಗ ಕ್ಯಾಮ್ರಾ ಅವರು ಸೆಟ್ ಮಾಡಿದ ಮೇಲೆ ನಾನು ಮಾತಾಡಬೇಕು.
ಹ್ಮ್. ಹೌದು. ಹೌದು.
ಏ ನಾನು ಇಲ್ಲಿ ಅಲ್ಲಿಂದ ಮಾತಾಡ್ತೀನಿ ಅಂದರೆ.
ಹೌದು. ಕರೆಕ್ಟ್. ಸೊ ಈಗ ನಿಮಗೆ ಎಸ್ಪೆಷಲಿ ಇಷ್ಟೆಲ್ಲ ಇವಾಗ ಸೀನ್ಸು ಎಲ್ಲ ನೀವು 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 ಮತ್ತೆ ಸೊಸೆ ಮತ್ತೆ ನಿಮ್ಮ ಮಗ ಇರೋ ಸೀನ್ಸ್ ಎಲ್ಲ ಜನರಿಗೆ ಜನಗಳಿಗೆ ಇಷ್ಟ ಆ್ಯಕ್ಚುಲಿ.
ಹ್ಞೂ
ನಿಮಗೆ ಪರ್ಟಿಕ್ಯುಲರ್ ಆ್ಯಸ್ ಅನ್ ಆಡಿಯನ್ಸ್ ಅಂತ ನೋಡುವಾಗ ಯಾವುದು ತುಂಬ ನಿಮಗೆ ಇಂಪ್ಯಾಕ್ಟ್, ಓ ಇದು ಸಖತ್ತಾಗಿದೆ ಸೀನ್ ಅಂತ ಅನಿಸಿದ್ದು, ಆ ಥರ ಇಷ್ಟಪಟ್ಟಿದ್ದು ನೀವು?
ಅದಕ್ಕೆ ಆವಾಗಲೇ ಹೇಳಿದೆ ನಾನು, ನನಗೆ ರಾಕೇಶ್ ಅವ್ರು ಬರೆದಿರೋದು ಬರವಣಿಗೆಯಲ್ಲಿ ಒಂದೊಂದು ಸಾರಿ ತುಂಬ ಚೆನ್ನಾಗಿ ಇರುತ್ತೆ ಅದು, ಅವ್ರದ್ದು ಯಾವತ್ತೂ ಬೋರೇ ಆಗಲ್ಲ.
ಹ್ಮ್. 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 ಹ್ಮ್.
ಅವ್ರು ಹೇಳ್ತಾರೆ, ಅದರಲ್ಲಿ ಒಂದು ಮಾತಿದೆ, ಶಿವಣ್ಣಂಗೆ ಹೇಳಿದ್ದು ಅದೇ, ನೀನೇ ದೊಡ್ಡವನು ಅಂದ್ಕೊಂಡಿದ್ದೆ, ನಿನ್ನ ಮನಸ್ಸೇ ದೊಡ್ಡದು ಅಂತ ಅಂದ್ಕೊಂಡಿದ್ದೆ, ಇಲ್ಲ, ನಿನ್ನ ತಂಗಿಯರು ಕೂಡ ತುಂಬ ದೊಡ್ಡವರು, ಅವರೆಲ್ಲ ಆ ಥರದ್ದು ಗುಣನ ನೀನು ಬೆಳೆಸಿದೀಯ.
ಹ್ಮ್. ಹ್ಮ್. ಅದೇ. ಹ್ಮ್.
ಅಪ್ಪ ಅಮ್ಮನ ಆಶ್ರಯ ಇಲ್ಲದೆ ಇದ್ರು ಬೆಳೆಸಿದ್ದು ಅಣ್ಣನೇ ಅಲ್ವಾ, ಮರಕ್ಕಿಂತ ಮರ ದೊಡ್ಡದು, ನೀವು ಒಬ್ರಿಗಿಂತ ಒಬ್ಬರು ಮೀರಿಸ್ತೀರ ನೀವು.
ಅಣ್ಣ.
ನನಗೆ ತುಂಬ ಇಷ್ಟ ಆಗಿದ್ದು ಮಾತದು.
ಹ್ಮ್.
ಹಾಗಾಗಿ ನಮಗದು ಹೌದಲ್ವಾ ಅನಿಸುತ್ತೆ. ಇವಳು ಸ್ಯಾಕ್ರಿಫೈಸ್ ಮಾಡೋದು, ಅಲ್ಲಿ ತಂಗಿಯರು ಅಷ್ಟೂ ಜನರು ಒಬ್ರಿಗಿಂತ ಒಬ್ಬರು ಸ್ಯಾಕ್ರಿಫೈಸ್ ಮಾಡೋದು, ಏಯ್ ನಾವೇನು ಕಡಿಮೆನ, ಯಾರಿಗ್ಯಾರೂ ಬಿಟ್ಟುಕೊಡಲ್ಲ.
ಹೌದು.
ಅದು ಅದು ಆ ಆ ಪರ್ಟಿಕ್ಯುಲರ್ ಅವೆಲ್ಲ ತುಂಬ ಚೆನ್ನಾಗಿ. ಆಮೇಲೆ ನನ್ನ ಮಗನಿಗೆ ಬೈಯೋದು ಚೆನ್ನಾಗಿ.
ಅವ್ರಿಗೆ ಬೈಯೋದು, ಹೆಂಡ್ತಿಗೆ ಬೈಯೋದು, ರೇಗೋದು, ಅಂದ್ರೆ ಸೊಸೆ.
ಜನ ನನಗೆ ಕೇಳಿದ್ರು ಒಂದು ಸಾರಿ, ಸರ್ ಏನಕ್ಕೆ ನೀವು ಮಗನಿಗೆ ಬೈತಾ ಇಲ್ಲ ಇತ್ತೀಚೆಗೆ ಅಂತ.
ಹೌದಾ? ಓಕೆ.
ಏ ಸಾಕಾಯ್ತು ರೀ, ಎಷ್ಟಂತ ಬೈಯೋಣ ಅಂತ. ಇಲ್ಲ ಸರ್ ಚೆನ್ನಾಗಿ ಬೈತೀರಾ ನೀವು ಅಂದರು.
ಓಕೆ.
ಅಂದರೆ ಎಲ್ಲ ನಮೂನೆಯ ಒಂದು ಇದೆ ಇದೆ ಆ ಪಾತ್ರಕ್ಕೆ, ಮಾದಪ್ಪನ ಪಾತ್ರಕ್ಕೆ.
ಕರೆಕ್ಟ್.
ಈಗ ಬೇರೆ ಪಾತ್ರಗಳಿಗಿಂತ ಇದು ಮಾಡಿದ್ರೆ ನನಗಲ್ಲಿ ಹಾಸ್ಯನೂ ಇದೆ, ಎಮೋಷನ್ನೂ ಇದೆ, ಸೀರಿಯಸ್ಸು ಇದೆ, ಜವಾಬ್ದಾರಿನೂ ಇದೆ.
ಹ್ಮ್. ಹೌದು. ಅದೇ.
ಅಂದರೆ ಆ ಥರದ್ದು ಸಿಗೋದು ತುಂಬ ಕಷ್ಟ. ಈಗ ನೋಡಿ, ಅದೇ ಬೇರೆ ಪಾತ್ರಗಳಿಗೆಲ್ಲ ಹೋಲಿಸಿದ್ರೆ ನನ್ನಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ಎಮೋಷನ್ಸ್ ಇದೆ ಅದರಲ್ಲಿ, ಆ ಪಾತ್ರದಲ್ಲಿ.
ಹೌದು, ವೇರಿಯೇಷನ್ಸ್ ಅಲ್ಲ. ಹ್ಮ್.
ಬಹುಶಃ ಅದಕ್ಕಾಗಿ ಎಲ್ರಿಗೂ ಇಷ್ಟ ಆಗ್ತಾ ಇದೆ ಅಂತ ಕಾಣುತ್ತೆ.
ಕರೆಕ್ಟ್.